ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಪೂರಕವಾದಂತಹ ಕೆಲವೊಂದಿಷ್ಟು ಸಾಹಿತ್ಯದ ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾದ ವರ್ಷ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಸಾವಿರದ ಒಂಬೈನೂರ ನಾಲ್ಕು, ಸಾವಿರದ ಒಂಬೈನೂರ ಎಂಟು, ಸಾವಿರದ ಒಂಬೈನೂರ ಹದಿನೈದು, ಸಾವಿರದ ಒಂಬೈನೂರ ಇಪ್ಪತ್ತು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಇದು ಸ್ಥಾಪನೆ ಆಗ್ತದೆ. ಸೊ ಇದರ ಒಂದು ಮೊದಲ ಅಧ್ಯಕ್ಷರು ಯಾರು ಅಂತಂದರೆ ಕನ್ನ ಕನ್ನಡ ಸಾಹಿತ್ಯ ಪರಿಷತ್ನ ಮೊದಲ ಅಧ್ಯಕ್ಷರು ಯಾರಾಗ್ತಾರೆ ಅಂತಂದರೆ ಸೊ ಅದು H V Nanjundaiah. So H V Nanjundaiah ಅಂತಕ್ಕಂಥವ್ರು ಸೊ ಮೊದಲ ಒಂದು ಅಧ್ಯಕ್ಷರು ಆಗ್ತಾರೆ. ಸೊ ಇದರ ಸ್ಥಾಪನೆ ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ಆಗ್ತದೆ. ಸೊ ಸ್ಥಾಪನೆ ಬಂದ್ಬಿಟ್ಟು ಬೆಂಗಳೂರಿನಲ್ಲಿ, ಇದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಮುಂದುವರೆದು ನಾವು ನೋಡ್ತಾ ಬಂದಾಗ ಹಳಗನ್ನಡದ ಇವರಂ ಈ ಪದದ ವಿಭಕ್ತಿ. ಸೊ ಈ ಒಂದು ಪದದಲ್ಲಿರ್ತಕ್ಕಂತಹ ವಿಭಕ್ತಿ ಪ್ರತ್ಯಯ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಸಪ್ತಮಿ, ಅದೇ ರೀತಿ ಪ್ರಥಮ, ನೆಕ್ಸ್ಟು ದ್ವಿತೀಯ, ಅದೇ ರೀತಿಯಾಗಿ ಪಂಚಮಿ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರವನ್ನು ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ದ್ವಿತೀಯ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನಾವಿಲ್ಲಿ ಹಳಗನ್ನಡದ ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, ಅದೇ ರೀತಿಯಾಗಿ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯವನ್ನು ಅಬ್ಸರ್ವ್ ಮಾಡ್ತಾ ಬಂದಾಗ ಸೊ ಪ್ರಥಮ ಉ ಅಂತಕ್ಕಂಥದ್ದು ಬರ್ತದೆ. ಅದೇ ರೀತಿ ಹಳಗನ್ನಡ ವಿಭಕ್ತಿ ಪ್ರತ್ಯಯದಲ್ಲಿ ಮ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಒಂದು ದ್ವಿತೀಯ ಅಂತಕ್ಕಂಥದ್ದು ಅಣ್ಣು ಅಂತಕ್ಕಂಥದ್ದು ಬರ್ತದೆ. ನೆಕ್ಸ್ಟು ಅಂ ಅಂತಕ್ಕಂಥದ್ದು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ತೃತೀಯ ಇಂದ ಅಂತಕ್ಕಂಥದ್ದು ಇಂ, ಇಂದಂ, ಇಂದೆ ಅಂತಕ್ಕಂಥದ್ದು ಹಳೆಗನ್ನಡದಲ್ಲಿ ಬರ್ತದೆ. ಸೊ ಚತುರ್ಥಿ ಗೆ, ಇಗೆ, ಕೆ ಅಂಥೇಳಿ ಸೊ ಇಲ್ಲಿಯೂ ಕೂಡ ಯಥಾವತ್ತಾಗಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಅದೇ ರೀತಿ ಪಂಚಮಿ ದೆಸೆಯಿಂದ ಇಲ್ಲಿ ಅತ್ತನಿಂ ಮತ್ತು ಅತ್ತನಿಂದಂ ಅಂತಕ್ಕಂಥದ್ದನ್ನು ಹಳೆಗನ್ನಡದಲ್ಲಿ ನಾವು ಬಳಸ್ತೀವಿ. ಷಷ್ಠಿ ಅ ಅಂತಕ್ಕಂಥದ್ದು ಬರ್ತದೆ. ಸೊ ಇಲ್ಲಿಯೂ ಕೂಡ ಅ. ಅದೇ ರೀತಿ ಸಪ್ತಮಿ ಅಲ್ಲಿ ಇಲ್ಲಿ ಓಳ್ ಮತ್ತು ಉಳ್ ಅಂತಕ್ಕಂತಹ ಒಂದು ಪ್ರತ್ಯಯಗಳು ಬರ್ತಕ್ಕಂಥದ್ದು ನಾವು ಅಬ್ಸರ್ವ್ ಮಾಡ್ಬೋದು. ಸಂಬೋಧನ ಎ ಮತ್ತು ಇರಾ ಅಂತಕ್ಕಂಥದ್ದು ಇಲ್ಲಿ ಎ ಅಂತಕ್ಕಂಥದ್ದು ಬರ್ತದೆ. ಸೊ ಹಾಗಾಗಿ ಇವುಗಳನ್ನ ಒನ್ ಟೈಮ್ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ನಾಲ್ಕು ತಂತಿ ಕವನ ಸಂಕಲನ ಇವರದು ಅಂತ ಕೇಳಿದ್ದಾರೆ. ಸೊ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಅದೇ ರೀತಿ the Ra Bendre, next B M Srikantaiah, ಅದೇ ರೀತಿ ಡಿ ವಿ ಜಿ ಅಂತೇಳಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಕನ್ನಡದ ಕವಿ ಸೊ ಬೇಂದ್ರೆ, ಅದು ನಾಲ್ಕು ತಂತಿ ಕೃತಿಗೆ ಅವರು ಪಡೀತಾರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಶ್ರೀರಾಮಾಯಣ ದರ್ಶನಂ ಅಂತಕ್ಕಂಥ ಕೃತಿಗೆ ಕುವೆಂಪುರವರು ಏನು ಮಾಡ್ತಾರೆ, ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ನೆಕ್ಸ್ಟು, ಭಕ್ತಿ ಭಂಡಾರಿ ಎಂದು ಪ್ರಸಿದ್ಧರಾದ ವಚನಕಾರರು ಯಾರು ಅಂತ ಕೇಳಿದ್ದಾರೆ. ಸೊ ಅಲ್ಲಮಪ್ರಭು, ಬಸವಣ್ಣ, ಅಂಬಿಗರ ಚೌಡಯ್ಯ, ಸಿದ್ದರಾಮ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಬಸವಣ್ಣ. ಸೊ ಬಸವಣ್ಣನನ್ನು ಬಸವಣ್ಣನನ್ನು ಭಕ್ತಿ ಭಂಡಾರಿ, ಅದೇ ರೀತಿ ಕರ್ನಾಟಕದ ಸೊ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕೂಡ ಕರೀತಾರೆ. ಮಾರ್ಟಿನ್ ಲೂಥರ್ ಮಾರ್ಟಿನ್ ಲೂಥರ್ ಅಂತ ಕೂಡ ಕರೀತಾರೆ. ಸೊ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಕರೆದವ್ರು ಯಾರು ಅಂತಂದರೆ sir Arthur so sir Arthur Miller ಅಂತಕ್ಕಂತಹ ವ್ಯಕ್ತಿ. ಸೊ ಸರ್ ಅರ್ಥರ್ ಮೈಲರ್ ಅಂತಕ್ಕಂತಹ ವ್ಯಕ್ತಿ ಇವರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂಥೇಳಿ ಕರೀತಾರೆ. ನೆಕ್ಸ್ಟು, ಕನ್ನಡ ವರ್ಣಮಾಲೆಯ ವಿವರ ಇರುವ ಕನ್ನಡದ ಒಂದು ಶಾಸನ ಅಂತ ಕೇಳಿದ್ದಾರೆ. ಸೊ ಹಲ್ಮಿಡಿ, ಜಿನವಲ್ಲಭ, ಕೆರೆಸಂತೆ, ತಳಂಗೆರೆ ಶಾಸನ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಕೆರೆಸಂತೆ ಶಾಸನ ಅಂತಕ್ಕಂಥದ್ದು. ಇದು ಕಂಡು ಬರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆಯ ಸೊ ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸೊ ಕೆರೆಸಂತೆ ಅಂತಕ್ಕಂಥ ಗ್ರಾಮದಲ್ಲಿ ಕನ್ನಡದ ವರ್ಣಮಾಲೆಯ ವಿವರಗಳನ್ನು ಒಳಗೊಂಡಂತಹ ಒಂದು ಶಾಸನ ನಮಗೆ ಲಭ್ಯವಾಗ್ತದೆ. ಸೊ ಇದರಲ್ಲಿ ನಲವತ್ತೊಂಬತ್ತು ಅಕ್ಷರಗಳ ಒಂದು ಉಲ್ಲೇಖವನ್ನು ನಾವು ಕಾಣ್ಬೋದು. ಅದೇ ರೀತಿ ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು ಕನ್ನಡದ ಮೊಟ್ಟ ಮೊದಲ ಒಂದು ಶಾಸನ ಇದಾಗ್ತದೆ. ಸೊ ಅದೇ ರೀತಿ ಜಿನವಲ್ಲಭ ಶಾಸನ ಅಂತಕ್ಕಂಥದ್ದು ಪಂಪನ ಒಂದು ಪಂಪನ ಜೀವನ ಚರಿತ್ರೆಯನ್ನು ಚಿತ್ರಿಸುವಂತಹ ಶಾಸನ ಇದಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್, ಮಾನವನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ಶಕ್ತಿ ಈ ಭೂಮಿಗೆ ಇದೆ, ಆದರೆ ಅವನ ದುರಾಶೆಗಳನ್ನು ಅಲ್ಲ ಎಂದು ಹೇಳಿದ ಪಾಶ್ಚಾತ್ಯ ವಿಜ್ಞಾನಿ ಅಥವಾ ತತ್ವಜ್ಞಾನಿ ಯಾರು ಅಂತ ಕೇಳಿದರೆ ನ್ಯೂಟನ್, ಅದೇ ರೀತಿ ಬೆಕನ್, ಕೋಪರ್ನಿಕಸ್, ಯುಕ್ಲಿಡ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಫ್ರಾನ್ಸಿಸ್ ಬೆಕನ್ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಸೊ ಈ ಹೇಳಿಕೆ ತುಂಬಾ ಮುಖ್ಯವಾಗ್ತದೆ. ಸೊ ಆಲ್ಮೋಸ್ಟ್ ಇದು ಕೇಳುವಂಥ ಸಾಧ್ಯತೆಗಳಿರ್ತದೆ ಸ್ನೇಹಿತರೆ, ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್, ಕನ್ನಡ ಇಂಗ್ಲೀಷ್ ನಿಘಂಟು ರಚಿಸಿದವರು ಅಂತ ಕೇಳಿದ್ದಾರೆ. ಸೊ ಕಿಟೆಲ್, ಅದೇ ರೀತಿ ಮರಿಯಪ್ಪ ಭಟ್, ಸೊ ಶ್ರೀಕಂಠಯ್ಯ, ಅದೇ ರೀತಿ ಪ್ಲಿಂಟ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಎಫ್ ಕಿಟೆಲ್ ಅವರು ಕನ್ನಡ ಇಂಗ್ಲೀಷ್ ನಿಘಂಟನ್ನು ರಚನೆ ಮಾಡ್ತಾರೆ. ಸೊ ಆರ್ ಎಫ್ ಕಿಟೆಲ್ ಅವರು ಕನ್ನಡ ಇಂಗ್ಲೀಷ್ ನಿಘಂಟನ್ನು ರಚನೆ ಮಾಡಿದರೆ ಇದು ಕೂಡ ನಮಗೆ ಮುಖ್ಯವಾಗ್ತದೆ. ಸಿರಿಸಂಪಿಗೆ ನಾಟಕದ ಕರ್ತೃ ಯಾರು ಅಂತ ಕೇಳಿದರೆ ಸೊ ಗಿರಿ ಗಿರೀಶ್ ಕಾರ್ನಾಡ್, ಅದೇ ರೀತಿ ಟಿ ಪಿ ಕೈಲಾಸಂ, ಚಂದ್ರಶೇಖರ್ ಕಂಬಾರ್, ಅದೇ ರೀತಿ ಸುಬ್ಬಣ್ಣ ಅಂತೇಳಿ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಚಂದ್ರಶೇಖರ್ ಕಂಬಾರ್ ಅವರು ಸಿರಿಸಂಪಿಗೆ ನಾಟಕಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೇಂದ್ರ ಸಾಹಿತ್ಯ.
ಅಕಾಡೆಮಿ ಪ್ರಶಸ್ತಿಯನ್ನು ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ಇವರು ಸಮಗ್ರ ಸಾಹಿತ್ಯ ಸಾಹಿತ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಎಂಟನೇ ಕವಿ ಕೂಡ ಆಗಿದ್ದಾರೆ. ಸೊ ಇದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಒನ್, ಕೇಶಿರಾಜನ ಶಬ್ದಮಣಿ ದರ್ಪಣಂ ಕೃತಿಯನ್ನು ಮೊದಲು ಸಂಪಾದಿಸಿ ಪ್ರಕಟಿಸಿದ ವಿದ್ವಾಂಸರು ಯಾರು ಅಂತ ಕೇಳಿದರೆ, so F Kittel, J Garrett, ಅದೇ ರೀತಿ William Reeve, doctor D L Narasimhacharya ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಜೆ ಗ್ಯಾರೆಟ್ ಅಂತಕ್ಕಂಥವ್ರು. ಸೊ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಈ ಶಬ್ದಮಣಿ ದರ್ಪಣವನ್ನು, ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಸಂಪಾದಿಸುವಂತಹ ಕಾರ್ಯವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಕಿಟೇಲ್ ಅವ್ರು ಮಾಡ್ತಾರೆ. ಸೊ ಕಿಟೇಲ್ ಅವರು. ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ D K Bhimasen Rao D K Bhimasen Rao ಅವರು ಮಾಡ್ತಾರೆ. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಡಿ ಎಲ್ ಎನ್ ಅವರು, ಸೊ ಡಿ ಎಲ್ ಎನ್ ಅವರು ಸಂಪಾದಿಸುವಂಥ ಕಾರ್ಯವನ್ನು ಮಾಡ್ತಾರೆ ಸ್ನೇಹಿತರೆ. ಸೊ ಇದಿಷ್ಟು ಕೂಡ ನಿಮಗೆ ಗೊತ್ತಿರಲಿ, ಯಾಕಂತಂದರೆ ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆಗಳು ಇರ್ತದೆ. ನೆಕ್ಸ್ಟು, ಸ್ವರಗಳಿಗೆ ವ್ಯಂಜನಗಳು ಸೇರಿದಾಗ ಎಂದು ಕರೆಯುತ್ತಾರೆ, ಅಂದರೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ಸೊ ಚರಾಕ್ಷರಗಳು, ಹ್ರಸ್ವಾಕ್ಷರಗಳು, ದೀರ್ಘಾಕ್ಷರಗಳು, ಅದೇ ರೀತಿ ಗುಣಿತಾಕ್ಷರ ಅಂತ ಕೊಟ್ಟಿದ್ದಾರೆ. ಸೊ ಸ್ವರಗಳಿಗೆ ವ್ಯಂಜನಗಳು ಸೇರಿದಾಗ ಅದು ಗುಣಿತಾಕ್ಷರ ಅಂತ ಹೇಳಿ ಕರೆಸಿಕೊಳ್ತದೆ. ಸೊ ಹಾಗಾಗಿ ಗುಣಿತಾಕ್ಷರ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಒನ್, ಸಾಫ್ಟ್ವೇರ್ ಸೂಕ್ತ ಕನ್ನಡ ಅರ್ಥ ತಿಳಿಸಿ ಅಂತ ಹೇಳಿದರೆ, ಸೊ ಇಲ್ಲಿ ತಂತ್ರಜ್ಞಾನ, ನಿಸ್ತಂತು, ಮೆದುವಾಹಕ, ಅದೇ ರೀತಿ ತಂತ್ರಾಂಶ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ತಂತ್ರಾಂಶ ಅಂತಕ್ಕಂಥದ್ದು. ಸಾಫ್ಟ್ವೇರ್ ಅಂತಂದರೆ ತಂತ್ರಾಂಶ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಕಿರಿಯರಿಗಾಗಿ ಪರಿಸರ ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂತೇಳಿ ಕೇಳಿದರೆ, ಚನ್ನವೀರ ಕಣವಿ, ಗೋಪಾಲಕೃಷ್ಣ ಅಡಿಗ, ಶಿವರಾಮ್ ಕಾರಂತ, ಕೆ ಪಿ ಪೂರ್ಣಚಂದ್ರ ಚೇ ತೇಜಸ್ವಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದಾಗ್ತದೆ ಅಂತಂದರೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಕಿರಿಯರಿಗಾಗಿ ಪರಿಸರ ಎಂಬ ಕೃತಿಯನ್ನು ರಚನೆ ಮಾಡಿದ್ದಾರೆ. ನೆಕ್ಸ್ಟು, ಅಜಗಣ್ಣ ಇದು ಯಾರ ವಚನಗಳ ಅಂಕಿತ ಅಂತ ಕೇಳಿದರೆ, ಸೊ ಅಕ್ಕ ಮಹಾದೇವಿ, ಗಂಗಾಂಬಿಕೆ, ನೀಲಾಂಬಿಕೆ, ಅದೇ ರೀತಿ ಮುಕ್ತಾಯಕ್ಕ ಅಂತೇಳಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಮುಕ್ತಾಯಕ್ಕ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು, ಎಸ್ ಎಲ್ ಭೈರಪ್ಪನವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಸಿಕೊಟ್ಟ ಕೃತಿ ಅಂತೇಳಿ ಕೇಳಿದ್ದಾರೆ. ಸೊ ಮಂದ್ರ, ದಾಟು, ಪರ್ವ, ಅದೇ ರೀತಿ ವಂಶವೃಕ್ಷ ಅಂತೇಳಿ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ದಾಟು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸೊ ದಾಟು ಅಂತಕ್ಕಂತಹ ಒಂದು ಕಾದಂಬರಿಗೆ ಎಸ್ ಎಲ್ ಭೈರಪ್ಪನವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನೆಕ್ಸ್ಟು, ಷಟ್ಪದಿಯ ಬ್ರಹ್ಮ, ಹರಿದಾಸ ಪಿತಾಮಹ, ಕನ್ನಡ ಹುಲಿ, ಅಭಿನವ ಕಾಳಿದಾಸ ಅಂತೇಳಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ನೋಡ್ರಿ, ಅಭಿನವ ಕಾಳಿದಾಸ ಅಂತಂದ್ರೆ ಬಸಪ್ಪ ಶಾಸ್ತ್ರಿ ಅಂತ ಕರಿತೀವಿ ನಾವು. ಅದೇ ರೀತಿ ಕರ್ನಾಟಕದ ಹುಲಿ ಡೆಪ್ಯೂಟಿ ಚನ್ನಬಸಪ್ಪ, ಷಟ್ಪದಿಯ ಬ್ರಹ್ಮ ಬಂದ್ಬಿಟ್ಟು ರಾಘವಾಂಕ, ಅದೇ ರೀತಿಯಾಗಿ ಹರಿದಾಸ ಪಿತಾಮಹ ಸೊ ಶ್ರೀಪಾದರಾಯರನ್ನು ಕರಿತೀವಿ. ಸೊ ಹಾಗಾಗಿ ಡಿಗೆ ಆ ಒಂದು ಎರಡನೇ ಆಯ್ಕೆಗಳನ್ನ ಇಲ್ಲಿ ಹುಡುಕ್ತಾ ಹೋಗಿ. ಸೊ ಆಯ್ಕೆ ಒಂದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್, ಅಬಚೂರಿನ ಪೋಸ್ಟ್ ಆಫೀಸು, ಕೊಟ್ರ ಹೈಸ್ಕೂಲ್ ಸೇರಿದ್ದು, ಡಾಲರ್ ಸೊಸೆ, ಬಾಳ್ ನೋಟುಗಳು ಅಂತ ಕೊಟ್ಟಿದ್ದಾರೆ. ಸೊ ಈ ಬಾಳ್ ನೋಟುಗಳು ಅಂತಕ್ಕಂಥದ್ದು ಡಾಕ್ಟರ್ ಹಾಮಾ ನಾಯಕ್ ಅವ್ರಿಗೆ ಸಂಬಂಧಪಡ್ತದೆ. ಅಬಚೂರಿನ ಪೋಸ್ಟ್ ಆಫೀಸು ಬಂದ್ಬಿಟ್ಟು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೆ ಸಂಬಂಧಪಡ್ತದೆ. ಸೊ ಡಾಲರ್ ಸೊಸೆ ಅಂತಕ್ಕಂಥದ್ದು ಸುಧಾಮೂರ್ತಿ ಅವ್ರಿಗೆ, ಕೊಟ್ರ ಹೈಸ್ಕೂಲ್ ಸೇರಿದ್ದು ಸೊ ಕು ವೀರಭದ್ರಪ್ಪನವರಿಗೆ ಸಂಬಂಧಪಟ್ಟಂಥದ್ದಾಗ್ತದೆ. ಸೊ ಹಾಗಾಗಿ ಆಯ್ಕೆ ಒಂದಕ್ಕೆ ಎರಡನ್ನು ನೋಡಿ. ಸೊ ಸರಿಯಾದಂತಹ ಉತ್ತರ ಇದಾಗ್ತದೆ. ನೆಕ್ಸ್ಟು, ಕನ್ನಂಬಾಡಿ ಇದು ಯಾವ ಪ್ರಸಿದ್ಧ ಕತೆಗಾರನ ಸಮಗ್ರ ಕತೆಗಳ ಸಂಕಲನ ಅಂತ ಕೇಳಿದ್ದಾರೆ. So Besagarahalli Ramanna, H S Biligiri, Benagal Shivaram, Belakavadi Srinivas ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬೆಸಗರಹಳ್ಳಿ ರಾಮಣ್ಣನವರ ಪ್ರಸಿದ್ಧವಾದಂತಹ ಕತೆ ಅಂತಂದರೆ ಅದು ಕನ್ನಂಬಾಡಿ ಅಂತಕ್ಕಂಥದ್ದು. ಸೊ ಇದು ತಮಗೆ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟು ಮುಂದುವರೆದು ನಾವು ನೋಡ್ತಾ ಬಂದಾಗ, ಕನ್ನಡದ ದಾಸಯ್ಯ ಎಂದು ಪ್ರಖ್ಯಾತರಾಗಿರುವ ಶಾಂತ ಕವಿ ಸೊ ಯಾರಿಲ್ಲಿ ಅಂತೇಳಿ ಕೇಳಿದ್ದಾರೆ. ಸೊ ಶಾಂತ ಕವಿ ಅಂತೇಳಿ ಯಾವ ಕವಿಯನ್ನು ಕರೀತಾರೆ ಅಂದರೆ ಡಿ ಎಲ್ ನರಸಿಂಹಾಚಾರ್ಯರು, ಸಕ್ಕರೆ ಬಾಳಾಚಾರ್ಯರು, ಪೂತಿ ನರಸಿಂಹಾಚಾರ್ಯರು, ಎಸ್ ಜಿ ನರಸಿಂಹಾಚಾರ್ಯರು ಅಂತ ಕೊಟ್ಟಿದ್ದಾರೆ. ಸೊ ಸಕ್ಕರೆಯ ಬಾಳಾಚಾರ್ಯರನ್ನು ಶಾಂತ ಕವಿ ಅಂತೇಳಿ ಕರೀತಾರೆ. ಕನ್ನಡದ ದಾಸಯ್ಯ ಅಂತ ಕೂಡ ಅವರನ್ನು ಕರೆಯೋದು ವಾಡಿಕೆ ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಈ ಸಾಲುಗಳು ಯಾವ ಕ ಕೃತಿಯಲ್ಲಿ ಬರುತ್ತವೆ ಅಂತೇಳಿ ಕೇಳಿದರೆ, ಸೊ ಕಾರಂತರ ಚೋಮನದುಡಿ, ತೇಜಸ್ವಿಯವರ ಕರ್ವಾಲು, ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು, ಅದೇ ರೀತಿ ತರಾಸು ಅವರ ಹಂಸಗೀತೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥದ್ದು. ಸೊ ಅವರ ಎರಡು ಪ್ರಮುಖವಾದಂತಹ ಕಾದಂಬರಿಯನ್ನು ನಾವು ನೋಡ್ತಾ ಬಂದಾಗ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಅದೇ ರೀತಿ ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥದ್ದು ಸೊ ಅವರ ಎರಡು ಪ್ರಸಿದ್ಧವಾದಂತಹ ಕಾದಂಬರಿಗಳಾಗ್ತವೆ. ಸೊ ಹಾಗಾಗಿ ಇವುಗಳನ್ನ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಇಂದಿನ ತರಗತಿಯ ಒಂದು ಕನ್ನಡ ಸಾಹಿತ್ಯದ ಪ್ರಮುಖವಾದಂತಹ ಪ್ರಶ್ನೆಗಳಾಗ್ತವೆ. ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಸಿಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.